ಆ ಪಾದಗಟ್ಟಿ ಬರೋಬರಿ ಬರ್ತದೆ.
ಏ ಪಿ ಏ ಬರ್ರಿ ಕಡೆ ಬರ್ರಿ.
ಇಲ್ಲಿ
ನಮ್ಮೂರ್ಯಾದ ಗೊತ್ತು ನಮ್ಗ, ನಮ್ಮ ಮುಂದೆ ನೀವು ನೀರಾಗ
ಸರಿ ಅದಾರ ಒಂದರ
ಸರ್ ಸರ್ ಸರಿ ಸರಿ
ಬರ್ರಿ ಸರ್, ಬರ್ತೀನಿ. ಹೌದಪ್ಪ ಸರ್, ಮುಂದೆ ಬರ್ರಿ. ಗೌಡ್ರ ಜರ ಸರಿ ಬಾಯ್.
ಏ ಪಿ ಏ ಏ
ಯಾಕೋ
ಮುಳದಿಯೋ
ಕಮ್ಮಿ ಇದೆ.
ಕಡಿಮೆ ಓಟ್ ಕಮ್ಮಿ.
ಈಗ ಏನಾದ್ರು ಮಧ್ಯಾಹ್ನ
ಏನೇನ ಶೀನಿದ ಬಾಳ ಹೇಳಕತ್ತಾರಲ್ರಿ ನೀರು
ಅದೇ ನೀರು ಜಾಸ್ತಿ ಇದೆ ರೀ, ಬಿಟ್ಟು ಮೊದಲ ಒಂದೇ ಲಕ್ಷ ಇದೆ ಅದು.
ಅಂದ್ರು ಇದು ಏನ್ ಮಾಡಿದ್ವಿ ನಾವು ಇಪ್ಪತ್ತ್ ಮೂರನೇ ತಾರೀಕಿನ ದಿನ ಗೇಟ್ ಎಲ್ಲ ಮೊದಲನೇ ನಂಗೆ ತೆಗಿಸ್ಬಿಟ್ಟಿದ್ವಿ.
ಅದು ಬಿಚ್ಚಿತ್ರ ಮನೆ
ಆಗಿತ್ತಲ್ಲ, ಈ ಸಲ ಅದು ಇಫೆಕ್ಟ್ ಮಾಡ್ಬಿಡ್ಲಿಲ್ಲ. ಅದಕ್ಕೆ ಅವ್ರು ಶುಗರ್ ಫ್ಯಾಕ್ಟ್ರಿ ಇದ್ದಾರೆ, ಎಲ್ಲರಿಗೆ ಕರೆದು ಮತ್ತು ಇರಿಗೇಷನ್ ಸೆಕ್ರೆಟರಿ ಕುಲಕರ್ಣಿ ಅಂತ ಹೇಳಿದಾರೆ, ಹೇಳಿ ಏನೆಲ್ಲ ಗೇಟು ಖುಲ್ಲ ಮಾಡ್ತಾರೆ.
ಸೊನ್ನ ಮುಂದೆ
ಇಲ್ಲ ಅಂದ್ರೆ ಹೋದ್ ಸರ್ತಿ ಹಂಗ್ ಬಹಳ ತ್ರಾಸ ಆಗ್ತೈತಿ. ಅದೊಂದು ಶಾಣತನ ಮಾಡ್ಬೋದು
ಸ್ವಲ್ಪ ಬಂದ್ರೆ ಪರಿಹಾರ ಬಂದಿಲ್ಲ ಸರ್ ನೋಡ್ರಿ ಸರ್. ಈ ಭಾಗ ಹೌದು, ಸ್ವಲ್ಪ ಬಂದ್ರೆ ಅಚ್ಚ ಕಡೆ ಮೊದಲು ಬಂದವ್ರಿ ಪರಿಹಾರ.
ಈ ಭಾಗ ಕೊಟ್ಟ ಪರಿಹಾರ ಶಿಶಿರ್ತನ
ಮತ್ತೆ ನಮಗೆ ಬಂದಿಲ್ಲ.
ಮತ್ ಬೇರ್ದ ಒಂದ್ ತೊಡೆ
ಪರಿಹಾರ ಬಂದಿಲ್ಲ.
ನಮಗಿಲ್ರಿ. ಮತ್
ಚಿಕ್ಕಮಗಳೂರು ಫೋಟೋ ಅವ್ರದ್ದು ಬೊಟ್ಟು ಬಂದಿಲ್ಲ.
ಇವೇನು
ಏನೆಲ್ಲ ಎಮಡಿತ್ತು ಏನೆಲ್ಲ ಎಮಡಿತ್ತು ಈಗ ಒಟ್ಟ ನಿಮ್ಮಲ್ಲಿ ಹಾನಿ ಆದದ್ದು ಮನಿಗಳು.
ನಮ್ಗೆ ಭಕ್ತ ಒಂದ್ ಎರಡು ರೋಡ್ ರೋಡ್ ಭಾಳ ಭಾಳ ಒಂದ್ ಹತ್ತಕ್ಕ ತಿರ್ಕೊಂಡ್ರೆ ಯಾರು ಮಣ್ಣಿಗೆ ಹೋಗಿಲ್ಲ.
ಮಣ್ಣಿಗೆ ಹೋಗಿಲ್ಲ.
ತಿಳ್ಕೊಂಡ್ರೆ
ಹೌದು, ತಿಳ್ಕೊಂಡ್ರು.
ಯಾರಿಗೂ
ಮಣ್ಣಿಗೆ ಹೋಗಲ್ಲ ಮಳಿ ರೀ.
ಇದ್ರೆ ಹೆಣ್ಮಕ್ಳು ಹೋಗ್ಲಿ, ಅದೇ ಬೇಗರು ಬಿದ್ರು ನಾವೇ
ಮಳಿ ಹತ್ತಿತ್ತಂತೇಳಿ ನಿಮ್ಗೆ ತಿಳಿಸ್ಲಿಲ್ರಿ ಅದು ಅವತ್ತ.
ಮಳೆ
ಏನ್ ಆರಾಮಿರ್ಲಿಲ್ಲ ಏನೇ?
ಸೈಲೆಂಟ್ ಸೈಲೆಂಟ್.
ಹಲೋ.
ಆಟ ಬರ್ಬೇಡ್ರಿ.
ಹಲೋ.
ಬಂದು ಮಾಡಿದ್ರೆ
ನಮಸ್ಕಾರ ಎಮ್ಮಿಯವ್ರ, ನಾ ಇಲ್ಲಿ ಚಿಕ್ಕಮಗಳೂರ್ದಾಗ ಇದೀನು. ನಿಮ್ ಕಡೆ ಗುಲ್ಬರ್ಗ ಜಿಲ್ಲಾ ಅಫಜಲ್ಪುರ ತಾಲೂಕು ಹಿರೇಮಣೂರ್ ಅದಲ್ಲ, ಅದ್ರ ಇದ್ರಿಗೆ ನಮ್ ಕಡೆ ಒಂದು ಚಿಕ್ಕಮಗಳೂರು ಅದ, ನಾಲ್ಕು ಕಾನ್ಸ್ಟಿಟ್ಯೂನ್ಸಿದು.
ಚಿಕ್ಕಮಗಳೂರು.
ಇಲ್ಲಿ ಇಲ್ಲಿ ಏನಾಗ್ಯದ ನಿಮ್ದು? ಏನು ಸಣ್ಣ ಬ್ಯಾರೇಜ್ ಆಯ್ತಲ್ಲ, ಬ್ಯಾರೇಜ್ ಆದ ಬಳಿಕ ಏನ್ ಇಲ್ಲಿ ಇದೇನ ಸಬ್ಮರ್ಜ್ ಆಗ್ಯದಲ್ಲ ಈ ಭೂಮಿಗಳು, ಇವ್ರಿಗೆ ಪರಿಹಾರ ಬಂದಿಲ್ರಿ. ಅವ್ರಿಗೆ ಇನ್ನೊಂದ್ ಏನಂದ್ರೆ ಅಚ್ಚಿ ಕಡೆ ಗುಲ್ಬರ್ಗ ಸೈಡ್ ನಿಮ್ ಕೆ ಎನ್ ಎಲ್ ಆಫೀಸ್ ಅದ, ನೀವೆಲ್ಲ ಅಫಜಲ್ಪುರ ತಾಲೂಕು ಎಲ್ಲಾ ಹಳ್ಳಿಗಳಿಗೆ ಕೊಟ್ಟಿರಿ. ನಮ್ಮಲ್ಲಿ ಇಂಡಿ ತಾಲೂಕದ ಏನೋ ಒಂದು ನಾಲ್ಕೈದು ಹಳ್ಳಿ ಅದಾವ, ರಾಡಿಗೆ ಅಲ್ಲಿ, ಮಿರಿಗೆ ಅಲ್ಲಿ, ಆಗ್ಲಿ, ಚಿಕ್ಕಮಗಳೂರು ಆಗ್ಲಿ, ಅಗರ್ಪೇಟೆ ಆಗ್ಲಿ, ನೀವು ಕೊಟ್ಟೇ ಇಲ್ಲ. ಇದೇನು ಅನ್ಸ ತಾರತಮ್ಯ ಆಗ್ತದೆ ನಾಳೆ. ಇದು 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 ಬಹಳ ಮಿಸ್ ಮ್ಯಾನೇಜ್ಮೆಂಟ್ ಅನ್ಸ್ಲಾತದ. ಈ ಫ್ಲಡ್ ಸಿಚುವೇಶನ್ ಮುಗಿದ ಬಳಿಕ ಇಲ್ಲಿ ಏನ್ ಇವ್ರಿಗೆ ನಿಜವಾಗಿ ತೊಂದರೆ ಆಗ್ಯದಲ್ಲ, ಇವ್ರಿಗೆ ಇವ್ರ ಇವ್ರ ಇವ್ರಿಗೆ ಭೂಮಿ ಏನ್ ಕಳ್ಕೊಂಡಾರ, ಏನ್ ಸಬ್ಮರ್ಜ್ ಆಗ್ತದ ಈ ಸೊನ್ನ ಬ್ಯಾರೇಜ್ ದಿಂದ, ಬ್ಯಾಕ್ ವಾಟರ್ ದಿಂದ ಏನ್ ತೊಂದರೆ ಆಗಿ ಭೂಮಿ ಮುಳುಗ್ತಾವ, ಅದ ಆಲ್ರೆಡಿ ಸರ್ವೆ ಆಗ್ಯದ. ಸರ್ವೆ ಆಗಿ ಪರಿಹಾರ ಕೊಡ್ಬೇಕು ಬರೇ. ಆ ಪರಿಹಾರ ಕೊಡೋದು ಉಳಿದು ಬಿಟ್ಟ ಅದೊಂದು ಜಲ್ದಿ ಮಾಡ್ರಿ. ಹ್ಮ್ ನೀವು ಡಿಲೇ ಮಾಡಿದ್ರೆ ಮತ್ತೆ ನನಗೆ ರೀಸರ್ ರೀಸರ್ವೆ ಮಾಡಿ ಮತ್ತೆ ಇವತ್ತಿನ ರೇಟ್ ಹಚ್ಕೊಂಡ್ ಕೊಟ್ಟಿರ್ತೀವಿ ನಾವು. ಸುಮ್ಮನೆ ನೀವು ಈಗ ಒಂದ್ ತಿಂಗಳ ಎರಡು ತಿಂಗಳ ಜಲ್ದಿ ಕೊಟ್ರಿ ಅಂದ್ರೆ ಮುಂದಿನ ಸಮಸ್ಯೆ ಆಗಂಗಿಲ್ಲ. ಅದರ್ವೈಸ್ ಮತ್ತೆ ನಾ ಇವತ್ತಿನ ಪ್ರಚಲಿತ ವಿದ್ಯಮಾನಕ್ಕೆ ಮತ್ತೆ ನೀವು ರೀಸರ್ವೆ ಮಾಡ್ಲಕ್ಕೆ ಹಚ್ತೇವೆ ನೋಡ್ರಿ. ಹ್ಮ್ ಕ್ಲಿಯರ್ ಮಾಡ್ರಿ ದಯವಿಟ್ಟು. ಹಾ, ಆಮೇಲೆ ಆ ಗೇಟ್ ಅಂದ್ರು ಹಂಗೆ ಓಪನ್ ಇರ್ಲ್ರಿ. ಅಲ್ಲಿ ನಾ ಇನ್ನ ಹೊಳದಂಡೆಗೆ ಇನ್ನ ಇನ್ನಾನು ಸೀನಾ ಕ್ಯಾಚ್ಮೆಂಟ್ ದಾಗ ಮಳಿ ಅದ ಹೇಳ್ಯಾರ, ಇನ್ನಾನು ಬರ್ಲಾಗತ್ತ. ಮತ್ ಸೋಲಾಪುರ ಬಿಜಾಪುರ ಹೈವೇ ಮತ್ತೆ ಬಂದಾಗ್ಯದ ಮುಂಜಾನೆ ಏಳು ಗಂಟೆಯಿಂದ. ಸೊ ಹಿಂಗಾಗಿ ಇನ್ನಾನು ಮತ್ತೆ ಇದು ಫ್ಲಡ್ ಇನ್ನ ಇವತ್ತೊಂದ್ ದಿವ್ಸ ಇರ್ತದ. ಅದಕ್ಕೆ ನೀವು ಆ ಏನು ಸೊನ್ನೆ ಗೇಟ್ ಅವತ್ತು ತೆಗೆದು ನಿರ್ಣಯ ಮಾಡಿದೇವು, ಅದು ಇನ್ನೊಂದಿಟ್ಟು ಕಂಟಿನ್ಯೂ ಇರ್ಲಿ ಹಂಗೆ ಅದು. ಹ್ಮ್
ಇದ್ರ ಗೌಡ್ರ, ಆ ಸಂಗಮೇಶ್ವರ ಹಾದಿರಿ ನೋಡ್ರಿ, ಅವ್ನು ಬಿದ್ದಿ ಮೊನ್ನೆ ಟ್ರ್ಯಾಕ್ಟರ್ ಡಬ್ ಬಿದ್ರೆ ಒಂದು ಐದಾರು ಏಳು ಎಂಟು
ಇಲ್ಲ, ಅದೇ ಹೇಳತ್ತಿದ್ದೇವೆ.
ಎಂಟ್ ಹತ್ತು ಅದಕ್ಕೆ.
ಸಿಗ್ತಿದ್ದೇವ್ರಿ. ಅದು ನೋಡಿ ನೋಡ್ರಿ,
ನಾಲ್ಕು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್
ಐದೈದು ಕಿಲೋಮೀಟರ್, ಮೂರ್ ನಾಲ್ಕು ಕಿಲೋಮೀಟರ್ ಆದ್ರೆ ಗೌಡ್ರ. ಅದೇ ನಮ್ಮ ದತ್ತಪ್ಪ
ಈ ತಾಲೂಕ್ ಪಂಚಾಯತ್ ಹೆಡ್ ಅದಾಗ ಮೂರ್ ಹೆಸರು ಬರ್ಕೊಂಡ್ರಿ.
ಡಾಂಬ್ರಿ ಆಗ್ಬೇಕ್ರಿ ಗೌಡ್ರ, ಡಾಂಬ್ರಿ ಆಗ್ಬೇಕ್ರಿ ಗೌಡ್ರ.
ನಿನ್ನೆ ಆ ಮಿರಿಗೆ ಹೆಣ್ಮಕ್ಳು ಬಂದ್ ಕೂತಿದ್ರಲ್ಲ ಆ ರೋಡ್,
ಬರ್ಕೊಂಡಿಲ್ಲ
ಹೌದು.
ಎರಡು ನೋಡ್ರಿ.
ಅಡಿಗೆ ಒಳಗ ಅಲ್ಲೇನು ಹಿಂಗ ಮಗಲ್ ಇತ್ತಲ್ಲ ಮಠಕ್ಕೆ ಹೋಗೋಳದ, ಅದೊಂದು ಅದೊಂದು ರೋಡ್.
ಅದೊಂದು ಬರ್ಕೊಂಡು
ಇಲ್ಲಿ ಚಿಕ್ಕಮಗಳೂರ್ನಾಗ ಒಂದ್ ಹೇಳ್ರಿ.
ಸಂಗಮೇಶ್ವರ ವಸ್ತಿ ಮಾಡಿ.
ಸಂಗಮೇಶ್ವರ
ಸಂಗಮೇಶ್ವರ ಸಂಗಮೇಶ್ವರ ರಸ್ತೆ ರೀ.
ಮೇನ್ ಅದೇ.
ಮಾಡೋಣ, ಎಲ್ಲ ಊರಿಗೆ ಒಂದೊಂದರ ಮಾಡ್ಬೇಕು ನಾವು.
ಸಂಗಮೇಶ್ವರ ವಸ್ತಿ ಮಾಡ್ರಿ. ಸಂಗಮೇಶ್ವರ
ಸಂಗಮೇಶ್ವರ ರಸ್ತೆ ಮಾಡಿ ಗೌಡ್ರಿ.
ಸಂಗಮೇಶ್ವರ ವಸ್ತಿ.
ಚಿಕ್ಕಮಗಳೂರು ನಿಮ್ ನಿಮ್ಮ
ಸಂಗಮೇಶ್ವರ ವಸ್ತಿ ಅದು ಒಂದು ನೋಡ್ರಿ ಸರ್.
ಇಲ್ಲಿ ಡಾಂಬ್ರಿ ಆಗ್ಬೇಕ್ರಿ ಗೌಡ್ರ, ಡಾಂಬ್ರಿ ಆಗ್ಬೇಕ್ರಿ ಗೌಡ್ರ.
ಬೇಡಿಕೆ ಎಲ್ಲ ಇದ್ದು ಯೋಗ್ಯ ಅದಾವ. ಆದ್ರ ನಮಗ್ ಕೂಡ್ಲಕ್ಕ ಒಂದೊಂದು ಊರ್, ಈಗ ಹನ್ನೆರಡು ಊರು ಅದಾವ, ಹನ್ನೆರಡು ಊರಾಗ ಒಂದೊಂದರೆ ಇಲ್ಲಿ ಗಂಡಕರ ಮಾಡಿ ಈಗ ಸಾಲಿ ಮಾಡಿ ಕೊಟ್ಟೆ ಸಾಲಿ ಹೆಂಗಾಗ್ಯಾವ ಎಲ್ಲ ಹಾಳಾಗಿ ಹೋಗಿದ್ದು.
ಇವೆಲ್ಲ ಇಲ್ಲಿ ಇನ್ನ ಎರಡು ಇಲ್ಲಿ ಇನ್ನ ಎರಡು ಬಾದಾಗ್ಯಾವ.
ಅದೇ ಈಗ ತೋರ್ಸಿದ್ರ ಅವ್ರೊಂದು
ಅವ್ರು ಹೇಳಿ ನಾನು ನೋಡ್ರಿ.
ಅಲ್ಲಿ ಭೀಮಾನಗರ ಐತಲ್ರಿ, ಇಲ್ಲಿ ನಮ್ಮಲ್ಲಿ ಎರಡು ಬಾದಾಗ್ಯಾರ.
ಅಲ್ಲಿದು ನಾ ಮಾಡ್ಕೊಡಂಗಿಲ್ಲ, ಈ ರೋಡ್ ಒಂದ್ ಹಾಕಿ ಕೊಡ್ತೀನಿ.
ಅದು ಡಾಂಬ್ರಿ ಆಗ್ಬೇಕ್ರಿ ಗೌಡ್ರ. ಸುಮ್ ಗರ್ ಸಾಕನ ಏನೂ ಆಗಲ್ಲ.
ಇನ್ನು ಮುಗೀತ ಡಾಂಬರ್ ಮಲ್ನಾಡ್ ಆಯ್ತು ನಿಮ್ದೀಗ. ರೋಡ್ ಚಲೋ ಉಳಿಯಲ್ಲ ನಿಮ್ ಮುಗಿದು. ನಾ ಈ- ನಾ ನಿನ್ನೆ ತಿಳ್ಕೊಂಡ್ಬಿಟ್ಟೆ, ಇನ್ನು ರೋಡ್ ಮಾಡೋದಾಗಂಗಿಲ್ಲ, ಇನ್ ಹಿಂಗೆ ಬದುಕುದ್ರಿ ನಾವು. ನೀವು ಆ ಮಲ್ನಾಡ್ಕರ್ ಹೋಗಿರಲ್ಲ, ಆ ರೋಡೇ ಚಲೋ ಇರಲ್ಲ ಅಲ್ಲಿ.
ಇಲ್ಲ, ಕರೆ ಅದ ಗೌಡ್ರ. ಈಗ ಅಡವಿ ಈಗ ನಮ್ಮಲ್ಲಿ ಎಷ್ಟ್ ಇದ್ದೇವ್ರಿ ಅಟ್ಟ ಅಡವಿ ವಸ್ತಿ ಮಂದಿ
ಅಷ್ಟು ಅಡಿ ರೋಡ್.
ಅಟ್ಟ ಆದ್ರಿ ನೋಡ್ರ, ಒಂದು ಡೆಲಿವರಿ ಗಿಲಿವರಿ
ಅದು ಅದು ಒಂದು ಮೇನ್ ಆಗ್ಬೇಕ್ರಿ ಗೌಡ್ರು.
ಒಂದ್ ಡೆಲಿವರಿ ಪೇಷಂಟ್ ತರ್ಬೇಕಂದ್ರ ಭಾಳ
ಬಂದ್ರ ಭಾಳ ಹೈರಾಣ ರೀ.
ಭಾಳ ಭಾಳ ಹೈರಾಣ ಅದ್ರಿ ಗೌಡ್ರು.
ಅದೇ ಇದೊಂದು ಇದೊಂದು ರೋಡ್ ಹಾಕ್ತೀವಿ.
ಹ್ಞೂ ರೀ.
ಹ್ಞೂ, ಅದು ಒಂದು ಮ- ಭಾರಿ ಆಗವತ್ ನೋಡ್ರಿ.
ಆಮೇಲೆ ಏನ್ ಮನಿಗಳು ಬಿದ್ದಾವಲ್ಲ, ಮನಿ ಕಂಪಲ್ಸರಿ ಇನ್ನಾನು ಬೀಳ್ತಿರ್ತಾವ.
ಹ್ಞೂ.
ಜನ ಹಿಂಗೆ ಹೋಗ.
ನಿನ್ನೇನು ಅಲ್ಲಿ ಏನ್ ಮಾತಾಡಿದೇವಲ್ಲ ಹಂಗೆ ಅದಾವ. ಇನ್ನ ಹದಿನೈದು ದಿನ ತಿಂಗಳ ಮೊದಲು ಬೀಳ್ತಾವ ಅಲ್ಲ.
ನೋಡ್ರಿ, ಆರೇ ಸಾವಿರ ತರ್ರಿ ಅವರು.
ಅದು ಅದು ಸ್ವಲ್ಪ ಹೆಚ್ಚಿಗೆ ಮಾಡ್ಲಿಕ್ಕೆ ನೋಡ್ಲಾತೀವ್ರಿ. ಇವ್ರ ಕೈಯಾಗ ಏನದ, ಇವ್ರದ್ದು ಗೌರ್ಮೆಂಟ್ ಎಟ್ ಕೊಡ್ತಾ ಅಷ್ಟೇ.
ಹ್ಞೂ, ಯಾಕಂದ್ರೆ ಭಾಳ ಇಲ್ರಿ ಅದು ಎಸ್ಟಿಮೇಟ್. ಹ್ಞೂ, ಹಾಂ, ನಿಮ್ಮ ನೋಡ್ರಿ.
ಸಿ ಎಂ ಜೊತೆ ನಾ ಮಾತಾಡ್ತೀನಿ. ನಾಳೆ ಮುಖ್ಯಮಂತ್ರಿಗಳು ಇಲ್ಲೊಂದು ವೈಮಾನಿಕ ಸಮೀಕ್ಷೆ ಮಾಡೋರು ಅದಾರ. ಮಾಡಿ ಗುಲ್ಬರ್ಗ ಒಂದು ಮೀಟಿಂಗ್ ಮಾಡೋರು ಅದಾರ. ಯಾಕಂದ್ರೆ ಯಾದಗಿರಿ ಕೆಳಗೆ ಬಿಜಾಪುರ ಮ್ಯಾಲ ಅದ, ಸೆಂಟರ್ ಪ್ಲೇಸ್ ಆಗ್ತದೆ. ಗುಲ್ಬರ್ಗ ಮೀಟಿಂಗ್ ಕರೆದಾರ ನಾಳೆಗೆ. ಸಿ ಎಂ ನಾ ಹೇಳ್ತೀನಿ ರಾತ್ರಿ.